BBMP ವಿಭಜನೆಗೆ ಹೆಚ್ಚಿದ ಆಕ್ರೋಶ. ಬಿಬಿಎಂಪಿ ಕೇಂದ್ರ ಕಚೇರಿ ಮುಂದೆ ವಾಟಾಳ್ ನಾಗರಾಜ್ ಪ್ರತಿಭಟನೆ. ಬಿಬಿಎಂಪಿಯನ್ನ ಯಾವುದೇ ಕಾರಣಕ್ಕೂ ನಾಲ್ಕು ಭಾಗ ಮಾಡದಂತೆ ಆಗ್ರಹ. ಬೆಂಗಳೂರು ಈಗಾಗಲೇ ಪರಭಾಷಿಕರ ಕೈಲಿದೆ. ಭಾಗ ಮಾಡಿದ್ರೆ ಪರಭಾಷೆಯವರು ಮೇಯರ್ ಆಗುವ ಸಾಧ್ಯತೆ ಇದೆ. ಭಾಗ ಮಾಡಿದ್ರೆ ಅನುಕೂಲಕ್ಕಿಂತ ಅಪಾಯವೇ ಹೆಚ್ಚು. ಯಾವುದೇ ಕಾರಣಕ್ಕೂ ಬಿಬಿಎಂಪಿ ವಿಭಜನೆ ಬೇಡ ಎಂದು ಒತ್ತಾಯಿಸಿ ಪ್ರತಿಭಟನೆ.
200 ಜನ ಬೇಡ, 100 ಜನ ಸಾಕು. ಅಧಿಕಾರ ಕೊಡಿ ಅವರಿಗೆ. ಪ್ರತಿಯೊಬ್ಬ ಸದಸ್ಯರಿಗೂ ಭಾರಿ ಅಧಿಕಾರ ಕೊಡಿ. ಆಯಾ ಕ್ಷೇತ್ರದಲ್ಲಿ ಅವರು ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥ ಅಧಿಕಾರ ಕೊಡಿ. ಇನ್ನೂ 4 ಜನ ಅಡಿಷನಲ್ ಉಪ ಕಮಿಷನರ್ ಆಗಿ ಬೇಕಾದ್ರೆ ನೇಮಕ ಮಾಡಿ. 4 ಭಾಗ 200 ಜನ ಬೇಡ, 100 ಜನ ಸಾಕು. ಅಧಿಕಾರ ಕೊಡಿ ಅವರಿಗೆ. ಪ್ರತಿಯೊಬ್ಬ ಸದಸ್ಯರಿಗೂ ಭಾರಿ ಅಧಿಕಾರ ಕೊಡಿ. ಆಯಾ ಕ್ಷೇತ್ರದಲ್ಲಿ ಅವರು ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥ ಅಧಿಕಾರ ಕೊಡಿ. ಇನ್ನೂ 4 ಜನ ಅಡಿಷನಲ್ ಉಪ ಕಮಿಷನರ್ ಆಗಿ ಬೇಕಾದ್ರೆ ನೇಮಕ ಮಾಡಿ. 4 ಭಾಗ 200 ಜನ ಬೇಡ, 100 ಜನ ಸಾಕು. ಅಧಿಕಾರ ಕೊಡಿ ಅವರಿಗೆ. ಪ್ರತಿಯೊಬ್ಬ ಸದಸ್ಯರಿಗೂ ಭಾರಿ ಅಧಿಕಾರ ಕೊಡಿ. ಆಯಾ ಕ್ಷೇತ್ರದಲ್ಲಿ ಅವರು ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥ ಅಧಿಕಾರ ಕೊಡಿ. ಇನ್ನೂ 4 ಜನ ಅಡಿಷನಲ್ ಉಪ ಕಮಿಷನರ್ ಆಗಿ ಬೇಕಾದ್ರೆ ನೇಮಕ ಮಾಡಿ. 4 ಭಾಗ 200 ಜನ ಬೇಡ, 100 ಜನ ಸಾಕು. ಅಧಿಕಾರ ಕೊಡಿ ಅವರಿಗೆ. ಪ್ರತಿಯೊಬ್ಬ ಸದಸ್ಯರಿಗೂ ಭಾರಿ ಅಧಿಕಾರ ಕೊಡಿ. ಆಯಾ ಕ್ಷೇತ್ರದಲ್ಲಿ ಅವರು ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥ ಅಧಿಕಾರ ಕೊಡಿ. ಇನ್ನೂ 4 ಜನ ಅಡಿಷನಲ್ ಉಪ ಕಮಿಷನರ್ ಆಗಿ ಬೇಕಾದ್ರೆ ನೇಮಕ ಮಾಡಿ. 4.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.